ನೀ ಹೇಳೋದು ಸರಿ ಆ ಗುಟ್ಟೇನು ಅಂತ ಸ್ವಲ್ಪ ನನಗೂ ಹೇಳ್ಕೊಡು ಹೇಳೋದಲ್ಲ ಮಾಡೋದು ಓ ಅದು ಪೆಸಲ್ ಅಲ್ವಾ ಓ ಹ್ಞೂ ಹ್ಞೂ ಹ್ಲೀ ಎಂತ ಹೇಳಿ ಸರ್ ಏನಿಲ್ಲ ಮಧಿನಾಯಿತು ಅಹ ಅಲ್ಲ ಹಲ್ವಾ ಅಹ ಹಲ್ವಾನಾ ಹ್ಮ್ ನಿಮಗೆ ಇಷ್ಟ ಅಂತ ಹಲ್ವಾ ಮಾಡ್ಕೊಂಡ ಬಂದಿದ್ದೀನಿ ಅಯ್ಯೋ ಹೌದಾ ತಿನ್ಸು ಅಹ ಅಹ ಸೂಪರ್ ತುಂಬಾ ಚೆನ್ನಾಗಿದೆ ಇನ್ನೊಂಚೂರು ಚೂರು ತಿನ್ಸು ಅಹ ತುಂಬಾ ಚೆನ್ನಾಗಿದೆ ಇನ್ನೊಂಚೂರು ಚೂರು ತಿನ್ಸು ಹಾ